Audio Jungle. Audio Jungle.
Sandur ಪಟ್ಟಣದ ಬಿಜೆಪಿ ತಾಲೂಕು ಮಂಡಲ ವತಿಯಿಂದ ಹಮ್ಮಿಕೊಂಡಿರುವ ಆತ್ಮನಿರ್ಭರ್ ಭಾರತ್ ಕಾರ್ಯಾಗಾರವನ್ನು ಎಸ್ಟಿ ಮೋರ್ಚಾ ರಾಜ್ಯಾಧ್ಯಕ್ಷ ಬಂಗಾರು ಹನುಮಂತು ನೂತನ ಬಿಜೆಪಿ ಕಚೇರಿ ಭೂಮಿ ಪೂಜೆ ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ ಮಂಡಲಾಧ್ಯಕ್ಷ ಅಶೋಕ್ ಶೆಟ್ಟಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹುಡೇದ್ ಸುರೇಶ್, ಬಂಗ್ಲಿ ಮಂಜುನಾಥ, ನಾಗರಾಜ್ ಗುಡೇಕೋಟೆ, ಗಂಡಿ ಮಾರಪ್ಪ, ಟಿಎನ್ ನಾಗರಾಜ್, ಎಸ್ಟಿ ಮೋರ್ಚಾ ಜಿಲ್ಲಾಧ್ಯಕ್ಷ ರಾಮಕೃಷ್ಣ, ಕಾರ್ಯಾಲಯ ಕಾರ್ಯದರ್ಶಿ ಎನ್ಎಚ್ ರಮೇಶ್, ವಿಎಸ್ ಶಂಕರ್, ವೆಂಕಟಸುಬ್ಬಯ್ಯ, ಪುರಸಭೆ ಸದಸ್ಯರಾದ ಹರೀಶ್, ಯರ್ರಮ್ಮ ಮುಂತಾದ ಬಿಜೆಪಿ ಕಾರ್ಯಕರ್ತರು ಭಾಗವಹಿಸಿದರು. ಕಾರ್ಯಕ್ರಮವನ್ನು ಪ್ರಾಸ್ತಾವಿಕ ನುಡಿಗಳೊಂದಿಗೆ ಪ್ರಾರಂಭಿಸಿದ ವಸಂತ್ ಕುಮಾರ್ ಅವರು, ಇದುವರೆಗೂ ಬಿಜೆಪಿ ಪಕ್ಷಕ್ಕೆ ಸಂಡೂರಿನಲ್ಲಿ ನಿರ್ದಿಷ್ಟ ಕಚೇರಿ ಇರಲಿಲ್ಲ. ಅದನ್ನು ಮನಗಂಡು ಬಂಗಾರು ಹನುಮಂತ ಅವರು ಈ ಕಚೇರಿ ತೆರೆಯಲು ಮುಂದಾಗಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಾಗರಾಜ್ ಗುಡಕೋಟೆ, ಜೆಸಿಬಿ ರಾಮಕೃಷ್ಣ, ಉಡೇದ್ ಸುರೇಶ್ ಅವರು ನೂತನ ಬಿಜೆಪಿ ಕಚೇರಿ ಭೂಮಿ ಪೂಜೆ ಮತ್ತು ಆತ್ಮನಿರ್ಭರ್ ಭಾರತ್ ಕಾರ್ಯಾಗಾರ ಕುರಿತು ಮಾತನಾಡಿದರು.
ಇವತ್ತು ತುಂಬ ಮಹತ್ವವಾದ ದಿನ. ಒಂದನೆಯದು, ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಶಾಶ್ವತವಾದ ಸ್ವಂತ ಕಟ್ಟಡ ಇರಲಿಲ್ಲ. ನಮ್ಮ ಸಹೋದರ ಬಂಗಾರ ಹನುಮಂತನವರು ಅದನ್ನು ಒಂದು ಚಾಲೆಂಜಿಂಗ್ ತೊಗೊಂಡ್ರು. ಹಳೆ ಆಫೀಸ್ನ ನಾವು ಅಲ್ಲೇ ಮುಂದುವರ್ಸ್ಕೋಬೇಕಂತ ಇದ್ವಿ. ನಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅಲ್ಲಿ ಹಳೆ ಆಫೀಸ್ನ ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡೋದಿಲ್ಲ, ನಾವೇ ಮುಂದುವರ್ಸ್ಕೊಂಡು ಹೋಗ್ತೀವಿ, ಬೇರೆ ಉದ್ದೇಶಕ್ಕೆ ಇಟ್ಕೊಂತ ಹೇಳಿರ್ತಕ್ಕಂಥಕ್ಕೋಸ್ಕರ ಒಂದು ಕೆಚ್ಚೆದೆಯ ನಾಯಕರು ನಮ್ಮ ಸಂಡೂರಿನ ವಿಧಾನಸಭಾ ಕ್ಷೇತ್ರಕ್ಕೆ ಭಾರತೀಯ ಜನತಾ ಪಕ್ಷವನ್ನು ಕಟ್ಟಿ ಬೆಳೆಸಬೇಕು. ಮುಂದೆ ಬರ್ತಕ್ಕಂಥ ಚುನಾವಣೆ, ಎಲ್ಲ ಚುನಾವಣೆಯಲ್ಲೂ ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಳ್ಬೇಕಂತ ಪಣ ತೊಟ್ಟಿರ್ತಕ್ಕಂಥ ಬಂಗಾರ ಹನುಮಂತ ಅವರಿಗೆ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.
ಕೆಲವು ಅಡ್ಡಿ ಆತಂಕಗಳು ಬರ್ತವೆ, ನಾವು ಎದೆಗುಂದಬಾರ್ದು. ಹಾಗೇನೆ ಎಷ್ಟು ಅಡ್ಡಿ ಆತಂಕ ಬರ್ತಾವನೋ ಅವನ್ನೆಲ್ಲ ದಾಟಿ ಹೋದರೆ ಮಾತ್ರ ನಮಗೆ ಒಂದು ಯಶಸ್ಸು ಸಿಗುತ್ತೆ ಅನ್ನೋಕ್ಕೆ ಇದು ಒಂದು ಸಣ್ಣ ಉದಾಹರಣೆ.
ನನಗೆ ಹನುಮಂತಣ್ಣವರು ನಿರ್ದೇಶನ ನೀಡಿದ್ರು ನರಸಿಂಹ ಅವರಿಗೆ. ನರಸಿಂಹಣ್ಣವರು ನೀವು ಬರ್ಬೇಕು ಸರ್ ಅಂದರು. ಮತ್ತು ಕಾಂಗ್ರೆಸ್ನವರಿಗೆ ಅಂತ ನಾವು ಹೋಗಂಗಿಲ್ಲಪ್ಪ, ನೀವು BJPಯವ್ರು ಕರೆಯೋರಿಗೆ ನಾವು ಸುಮ್ಮನೆ ಇರ್ತೀವಿ ಅಂತ ಹೇಳಿದ್ವಿ ನಾವು. ಸೊ ಆತ ನಮ್ಮ ನರಸಿಂಹಣ್ಣ ಹೇಳಿದ್ರಿಂದ ಇವತ್ತು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಇಲ್ಲಿ ಸ್ವಪ್ರತಿಷ್ಠೆ ಅದು ಬೇಕಾಗಿಲ್ಲ. ನಾನು ಗೆಸ್ಟ್ ಅಲ್ಲ ಕರೀಲಿಕ್ಕೆ, I am the host. ನಮ್ಮ ಮನೆಯ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರಿಬೇಕೇನೆ ಯಾರಾದರೂ? ಅದರ ಅವಶ್ಯಕತೆ ಇಲ್ಲ. ಯಾರು ಯಾವತ್ತು ಆತ್ಮಗೌರವ ಇರಲಿ, ಸ್ವಾಭಿಮಾನ ಇರಲಿ, ತಪ್ಪುಗಳನ್ನು ನಮ್ಮ ಲೀಡ್ರೇ ಮಾಡಿದರೂ ಕೂಡ ನೇರವಾಗಿ ಮುಖಾಮುಖಿ ನೀವು ಕೇಳಬೇಕು, ನಾನು ಕೇಳ್ತೀನಂತ ನಿಮಗೂ ಗೊತ್ತು ಅಂತೇಳಿ ಪಕ್ಕದ ಮನೆಯವರಿಗೆ ಅವಕಾಶ ಕೊಡಬಾರ್ದು ನೀರು ಬಿಡೋದಕ್ಕೆ ನಮ್ಮದರಲ್ಲಿ. ಆ ದೃಷ್ಟಿಯಿಂದ ಇವತ್ತು ಬಹಳ ವಿಶೇಷವಾಗಿರ್ತಕ್ಕಂಥ ನೋಡಿ ಸತ್ಸಂಕಲ್ಪ. ಈ ಕಚೇರಿ ಪ್ರಾರಂಭದಲ್ಲಿ ಅಂದಿನ ಅವತ್ತಿನ ನಮ್ಮ ಪಕ್ಷದ ಇವತ್ತು ಮುಂಚೂಣಿಯಲ್ಲಿರ್ತಕ್ಕಂಥ ನಾಯಕರಾಗಿರ್ತಕ್ಕಂಥ ಜನಾರ್ದನ್ ರೆಡ್ಡಿ ಅವರು ಸಂಡೂರಿಗೆ ರಸ್ತೆಗಳನ್ನೇ ನೋಡುವುದಿಲ್ಲ, ಕಳೆದು ಹೋಗಿದ್ದಾವೆ ನಮ್ಮ ರಸ್ತೆಗಳು, ಹೂಡಿಕೆ ಕೊಡಿ ಅನ್ನುವ ಮಟ್ಟದಲ್ಲಿತ್ತು. ಅಂದಿನ ಯಡಿಯೂರಪ್ಪ ಅವರ ಸಂದರ್ಭದಲ್ಲಿ ಉದಾಸಿಯವರ ಸಹಕಾರವನ್ನು ಪಡ್ಕೊಂಡು ಜನಾರ್ದನ್ ರೆಡ್ಡಿ ಅವರು ಮಾಡಿಕೊಟ್ಟಿರ್ತಕ್ಕಂಥ ಅಸಾಮಾನ್ಯವಾಗಿರ್ತಕ್ಕಂಥ ಕೆಲಸ ರಸ್ತೆಗಳು ನಮಗೆ ನಾವು ಯಾರಾದರೂ ಊಹೆ ಮಾಡಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಕೆಲವು ಜನ ನಾನು ಮಾಡೀನಿ ಅಂತೇಳಿ ಪುಸ್ತಕ ಪ್ರಿಂಟ್ ಮಾಡ್ಕೊಂಡು ಹಂಚ್ಕೊಂತಾರೆ. ಯಾಕೆ ಅಂತ ಹೇಳಿದ್ರೆ ಅವರಿಗೆ ಅದು ಮಾಡೋದು ಗೊತ್ತಿದೆ, ರಸ್ತೆ ಮಾಡೋದು ಗೊತ್ತಿಲ್ಲ, ಪುಸ್ತಕ ಮಾಡೋದು ಗೊತ್ತಿದೆ. ಇರಲಿ, ಯಾರ್ಯಾರು ಯೋಗ್ಯತೆಗೆ ತಕ್ಕಂಗೆ ಅವರವ್ರ ಕೆಲಸ ಮಾಡ್ಕೊತಾರೆ, ಅದ್ರ ಬಗ್ಗೆ ನಾವೇನು ಚಿಂತೆ ಮಾಡಬೇಕಾಗಿಲ್ಲ. ಆದ್ರೆ ಮಾಡಿದ್ದನ್ನು ನೇರವಾಗಿ ಹೇಳಲಿಕ್ಕೆ ಸಂಕೋಚ ಇರಬಾರ್ದು. ಅಕಸ್ಮಾತ್ ನನ್ನ ಮಗ 1/1/2000 ಕೊಟ್ಟಿದ ರಾತ್ರಿ 12 ಗಂಟೆಗೆ, ಅವನಿಗೆ ತೊಂದರೆ ಆಗ್ತಾ ಇದೆ, ಅವ್ರ ತಾಯಿಗೆ ಕರ್ಕೊಂಡು ಹೋಗ್ಬೇಕು. ಇಂಜಿನಿಯರ್ ಈರಣ್ಣವರು ನಮಗೆ ಅವತ್ತೊಂದು ದಿವಸ ಎಲ್ಲಿ ಕಾರು ಗೀರು ಎಲ್ಲಿ ತಗೋಬೇಕು, ನಾವೆಲ್ಲ ವಕೀಲರಿಗೆ ನೀವೇನು ಕಕ್ಷಿದಾರನ ಎಂತೆಂಥವ್ರನ್ನ ಕಳಿಸ್ತೀರಿ, 150 ರೂಪಾಯಿ ಕೊಡೋರನ್ನ ಕಳಿಸ್ತಾ ಇದ್ರಿ, ಸಂಬಳ ಇರಲ್ಲ ಏನಿಲ್ಲ, ಕಾರುಗಳು ಇರಲಿಲ್ಲ ನಮಗೆ. ಅಂಥ ಸಂದರ್ಭದಲ್ಲಿ ಪಕ್ಕದ ಯಾರೋ ಪರಿಚಯದವರು ಒಂದು ಗಾಡಿ ಕೊಟ್ಟರು. ರಾತ್ರಿ ನಾವು ಕರ್ಕೊಂಡು ಹೋಗ್ಬೇಕಾದಾಗ ತೋರಣಗಲ್ಲು, ತಾರಾನಗರ ತೋರಣಗಲ್ಲು, ಮತ್ತು ಗಾದಿಗನೂರು, ಅಲ್ಲಿಂದ ಕಾರಿಗನೂರು ಹೋಗಿ ಹೊಸಪೇಟೆಗೆ ಹೋದ್ರೆ ಬೆಳಗ್ಗೆ 5 ಗಂಟೆ. ನಾನು ಅವ್ರ ಅಜ್ಜಿನ ಕರ್ಕೊಂಡು ಬರೋದ್ರೊಳಗಾಗಿ ಅಲ್ಲೇ ಡೆಲಿವರಿ ನನ್ನ ಹೆಂಡ್ತಿನೇ ಸೈನ್ ಮಾಡಿಬಿಟ್ಟಿದ್ಲು, ಸಿಸರಿನ್ ಆಗಿತ್ತು. ಅಂದರೆ ರಸ್ತೆ ಇರಲಿಲ್ಲ ಅಂತ ಹೇಳೋದಕ್ಕೋಸ್ಕರ ನಾನು ಹೇಳೋದು. ಇದು ಅಲ್ಲ ಅಂತಕ್ಕಂಥದ್ದು ಯಾರಾದರೂ ಹೇಳೋದಿದ್ರೆ ಹೇಳ್ಬೋದು. ಇದನ್ನು ನಾವು ಹೇಳೋಕ್ಕೆ ನಮಗೆ ಯಾರು ಪರ್ಮಿಷನ್ ಬೇಕಾಗಿಲ್ಲ, ಅಥವಾ ಯಾರ ಬಗ್ಗೆ ನಮಗೇನು ಹೆದರಿಕೆ ಇಲ್ಲ.
ಸೊ ಆ ಕಾರಣಕ್ಕೋಸ್ಕರ ಘೋರ್ಪಡೆಯವರ ಸಾಕಷ್ಟು ಪ್ರಯತ್ನ ಇದೆ. ಘೋರ್ಪಡೆಯವರು ಅವರ ಒಂದು ಮಾರ್ಗದರ್ಶನದಲ್ಲಿ, ಅವರ ಒಂದು ದಾರಿಯಲ್ಲಿ ಇವತ್ತು ಯಾವುದೇ ಪಕ್ಷದವರು ಆಗಿರ್ಬೋದು ನಡ್ಕೋಬೇಕು. ರಾಮುಲು ಸರ್ ಅವರು ಸಾಕಷ್ಟು ಪ್ರಯತ್ನ ಮಾಡಿದರು. ಬಂಗಾರ ಹನುಮಂತಣ್ಣವರು ಬಹಳ ದೊಡ್ಡ ಕನಸುಗಳನ್ನು ಹೊತ್ಕೊಡ್ಬೋದು. ಸಣ್ಣ ವಯಸ್ಸಿನವರಿದ್ದಾಗ ಕಬಡ್ಡಿ ಆಡ್ಬೇಕಾದಾಗ ಕಾಲು ಕೈ ಬಡಿಸಿರ್ತೀವಿ ನಾವು. ಹಂಗಂತೇಳಿ ನಾವು ಕೆಟ್ಟವರಲ್ಲ. ವಯಸ್ಸಿಗೆ ತಕ್ಕಂಗೆ ಅವ್ರು ಶೆಡ್ಡು ಹೊಡಿತಾರೆ, ಖರ್ಚು ಮಾಡ್ತಾರೆ, ಎಲೆಕ್ಷನ್ಗೆ ನಿಂದಿರ್ತಾರೆ. ಅದನ್ನ ನಾನು ವಯಸ್ಸಿನವ್ರು ಮಾಡಕ್, ನಮ್ಮ ಕೈ ವಯಸ್ಸಾದವ್ರು ಮಾಡೋಕ್ಕಾಗ್ತದ ಅವನ್ನೆಲ್ಲ? ಅವರವರ ಅನುಭವಗಳು ಏನಿರ್ತವೆ ಅದಕ್ಕೆ ತಕ್ಕಂಗೆ ಅವ್ರು ಉತ್ತರ ಕೊಡ್ತಾ ಇರ್ತಾರೆ. ಕೆಲವರು ಅಂತಾರೆ ಹಂಗೆ ಸಿಟ್ಟಿಗೆ ಹೋಗ್ಬಾರ್ದು ಅಂತೇಳಿ. ಹೆಬ್ಬಟ್ಟು ಒತ್ತಾರೆ ಬೇಕಾಗಿಲ್ಲ ನಮಗೆ, ಸೀಲ್ ಒತ್ತಾರೆ ಬೇಕಾಗಿಲ್ಲ ಸಂಡೂರಿಗೆ. ನಮಗೆ ಇಲ್ಲಿ ಹಿಡಿದು ಕೇಳೋರೇ ಬೇಕು, ಇಲ್ಲಿ ನಮ್ಮನ್ನ ನಾಯಕತ್ವವನ್ನು ಮುಂಚೂಣಿಯಲ್ಲಿ ತಗೊಂಡು ಹೋಗೋರು ಬೇಕು. ಅದಕ್ಕಾಗಿ TN ನಾಗರಾಜಣ್ಣಗೆ ನಾವೆಲ್ಲರೂ ಆರಿಸಿದ್ವಿ ಅವತ್ತು. ಏನ್ ಮಾಡ್ತೀರಿ, ದುಡಿಮೆ ಭಾಳ ಬೇರೆ ಕಡೆಗೆ ಸಾಕಷ್ಟು ಐತ್ ಬಿಡು ಅನ್ಕೊಂಡು ಇದನ್ನ ಬಿಟ್ಬಿಟ್ರು ಅವ್ರು, ಬೇರೆ ದಾರಿ ಹಿಡಿದು ಬಿಟ್ರು. ನಮ್ಮ ದುರದೃಷ್ಟ. ಇಲ್ಲದೆ ಇದ್ರೆ ಇವತ್ತು 5-5 ಸರಿ 4-4 ಸರಿ ಆಗ MLA ಆಗ ನಾವು ನೋಡ್ತಿದ್ವಿ. ಇವರಾಗಿ ಬಿಟ್ಟುಕೊಟ್ಟಿದ್ದಕ್ಕೆ ಇನ್ನೊಬ್ರು ಬಂದು ಆದಂಗೆ ಅಷ್ಟೇ ವಿನ ಬೇರೆ ಏನೂ ಇಲ್ಲ. ಇರಲಿ, ಮುಂದೆ ಬಹುಶಃ ಎಲ್ಲ ಸಬ್ಜೆಕ್ಟ್ಗಳು ಅವರು ಆತ್ಮನಿರ್ಭರದ ಬಗ್ಗೆ ಸುರೇಶ್ ಅಣ್ಣವರು ನುರಿತರು. ಆ ವಿಷಯದ ಬಗ್ಗೆ ಸಾಕಷ್ಟು ಕಾರ್ಯಾಗಾರಗಳನ್ನು ಅವರು ಅಟೆಂಡ್ ಮಾಡಿದ್ದಾರೆ, ಚೆನ್ನಾಗಿ ಹೇಳಿದ್ದಾರೆ. ಮತ್ತೆ ನಾನು ರಿಪೀಟ್ ಮಾಡೋದಿಲ್ಲ. ಆದರೂ ಒಂದು ಮಾತ್ರ ಇರಲಿ, ಸ್ವಾರ್ಥ ಸ್ವಾಭಿಮಾನ ಇರಬೇಕು. ನಮ್ಮವರೇ, ನಮ್ಮೂರಿನವರೇ, ನಮ್ಮ ತಾಲೂಕಿನವರೇ, ನಮ್ಮ ಜಿಲ್ಲೆಯವರೇ, ನಮ್ಮ ರಾಜ್ಯದವರೇ, ನಮ್ಮ ದೇಶದವರೇ ಮಾಡಿರ್ತಕ್ಕಂಥ ವಸ್ತುಗಳನ್ನೇ ನಾವು ಉಪಯೋಗಿಸ್ಬೇಕು, ಅವರನ್ನು ಪ್ರೀತಿಸಬೇಕು ಅನ್ನೋದ್ರಲ್ಲಿ ತಪ್ಪಿಲ್ಲ. ಇದನ್ನ ನಮಗೆ ಹೇಳಕ್ಕೆ ಮೋದಿಯವರೇ ಬರ್ಬೇಕಾಯ್ತಾ ಅಂದ್ರೆ ನಾವು ಎಷ್ಟು ವರ್ಷ ಮಲಗಿದ್ದೀವಿ. ದಯಮಾಡಿ ನಮ್ಮವ್ರನ್ನ ನಾವು ಪ್ರೀತಿ ಮಾಡೋಣ, ಬೇರೆಯವ್ರನ್ನ ಪ್ರೀತಿ ಮಾಡಿದರೆ ಏನೂ ಉಪಯೋಗ ಇಲ್ಲ. ಸಂಡೂರಿನ ಅಭ್ಯರ್ಥಿ ಅಂತ ಅಷ್ಟೇ ಅಲ್ಲ, ಅವರ ದೇವರ ಕುಮಾರಸ್ವಾಮಿ ಎಂತ ಬಂಪರ್ ಲಾಟ್ರಿ ಅನ್ಕತೆ ರಾಜ್ಯಕ್ಕೆ ಅವ್ರನ್ನ ರಾಜ್ಯಾಧ್ಯಕ್ಷನ ಮಾಡಿದ್ರೆ ಅವ್ರು ಎಷ್ಟೇ ಮೋರ್ಚಕ್ಕೆ. ಬರುವುದೇನುಂಟೊಮ್ಮೆ ಬರುವ ಕಾಲಕ್ಕೆ ಬಹುದು, ಬಯಕೆ ಬರುವುದರ ಕಣ್ಸನ್ನೇ. ಇವತ್ತು ಆಫೀಸ್ ಇಲ್ಲಿ ಓಪನ್ ಆಗ್ತಾ ಇದೆ ಅಂದ್ರೆ ಮುಂದೆ ಇಲ್ಲಿ ಒಬ್ಬ MLA ಕೂತ್ಕೊಳ್ತಾನೆ ಅಂತಕ್ಕಂಥದ್ದನ್ನು ಬರೆದಿಟ್ಕೊಳ್ರಿ. ತಾಲೂಕು ಬದಲಿ ಆಗ್ಬೇಕು, ಸುಧಾರಣೆ ಆಗಬೇಕು. ಏನು ಈ ಇಡೀ ಪ್ರಪಂಚದಲ್ಲಿ, ದೇಶದಲ್ಲಿ, ಕರ್ನಾಟಕದಲ್ಲಿ, ಬಳ್ಳಾರಿ ಜಿಲ್ಲೆಯಲ್ಲಿ, ಸಂಡೂರಿನಲ್ಲಿ ಇಲ್ಲದೆ ಇರೋಂಥದ್ದು ಏನಿದೆ ಎಲ್ಲಿಯಾದರೂ? ಇಲ್ಲಿ ಎಷ್ಟು ಕೋಟಿ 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 ದುಡ್ಡು ಹೋಗ್ತಾ ಇದೆ. ಇಲ್ಲಿರ್ತಕ್ಕಂಥ ಜನರಿಗೆ ಸಿಗಬೇಕಾಗಿದ್ದು ಏನಾದರೂ ಸಿಕ್ಕಿದೆಯಾ? ಒಂದು ಒಳ್ಳೆ ಆಸ್ಪತ್ರೆ ಇದೆಯಾ ಡೆಲಿವರಿಗೆ? ಒಂದು ಶಾಲೆ ಇದೆಯಾ? ಪೊಲಿಟಿಕಲ್ ಯಾವ ನಮಗೆ ಅಲ್ಲಿ ಅಟ್ಲೀಸ್ಟ್ ಎಜುಕೇಷನಲ್ ಫೆಸಿಲಿಟೀಸ್ ಇದಾವ ರೀ ಸ್ವಾಮಿ? ಏನೂ ಕೇಳಲಾರ್ದಂಥ ಜನ ಯಾರಾದರೂ ಇದ್ರೆ ಅದು ಸಂಡೂರಿನಲ್ಲಿ.
ಇದು ನೀವು ಬಹಳ ಸೌಜನ್ಯತೆ ಅಂತ ಭಾವಿಸ್ಬೇಡ್ರಿ. ಕೆಲವೊಂದ್ಸರಿ ನಾವು ನಿಷ್ಠುರವಾಗಿ ಇರಬೇಕಾಗ್ತದೆ. ನೀವು ಎಲ್ಲಿವರೆಗೆ ಹಿಡಿದು ಕೇಳೋದಿಲ್ವೋ ಅಲ್ಲಿವರೆಗೆ ನಮ್ಮ ಕೆಲಸಗಳು ಆಗೋದಿಲ್ಲ. ನಮಗೆ ಒಂದೆರಡು ಲಾರಿ ಕೊಡಿಸ್ಬಿಡ್ತಾರೆ, ಅವ್ರ ಮನೆಗೆ ಹೊಸ ಮಂದಿ ಸೈಲೆಂಟ್ ಆಗ್ಬಿಡ್ತಾರೆ. ಯಾವ ಡ್ರೈವರ್ಗಳು ಅವ್ರ ಮನೆಯವ್ರನ್ನ ಇಟ್ಕೊಂಡ್ಬಿಡ್ತಾರೆ, ಅವರು ಸೈಲೆಂಟ್ ಆಗ್ಬಿಡ್ತಾರೆ. ನನಗೆ ಒಂದೆರಡು ಕೇಸ್ ಕೊಟ್ಟೇಟಿಗೆ ನಾನು ಸೈಲೆಂಟ್ ಆಗ್ಬಿಡ್ತೀನಿ. ಒಂದೆರಡು ಕಾಂಟ್ರಾಕ್ಟು ಜಿಂದಾಲ್ನೇ ಕೊಡಿಸ್ದೇಟಿಗೆ ಅವ್ರು ಸೈಲೆಂಟ್ ಆಗ್ತಾರೆ. ಇದು ಅವರು ಯಾಕಂದ್ರೆ ಅವ್ರಿಗೆ ಗೊತ್ತು ನಾವೇನು ಕೆಲಸ ಮಾಡಿಲ್ಲ, ನಾವು ಮೇಲ್ ಬರೋದಿಲ್ಲ, ಇಂಥವು ಏನನ್ನ ಆಸೆ ತೋರಿಸಿ ಕೈ ಬಿಟ್ಬಿಡ್ತಾರೆ. ಕರೆಕ್ಟ್ ಕೀ ಪಾಯಿಂಟಿಗೆ ಹೊಡಿತಾರೆ ಅವ್ರು. ಸಹಜ ಅದು. ಎದುರಾಳಿಗಳು ಮಾಡ್ತಕ್ಕಂಥ ಕೆಲಸ, ಅವ್ರ ಬಗ್ಗೆ ನಮ್ಗೆ ಬೇಜಾರಾಗೋದೇನು ಬೇಡ, ಅಥವಾ ನಮಗೆ ಮಾಡಕ್ ಬರೋದಿಲ್ಲ ಅಂತ ಹೇಳೇನ. ಬಂಗಾರ ಹನುಮಂತಣ್ಣ ಅವರಿಗಿಂತ ನೀಟಾಗೆ ಕಟ್ ಮಾಡ್ತಾನೆ. ಅವಕಾಶ ಬರಲಿ, ಟೈಮ್ ಬರೋವರೆಗೆ ಕಾಯ್ಬೇಕು ಅನಿವಾರ್ಯ. ಆದ್ರೆ ಒಂದು ಮಾತ್ರ ಸತ್ಯ, ನಾವು ಸಂಕಲ್ಪ ಮಾಡಿದ್ದೀವಿ. ಒಮ್ಮೆ ನಾವು ನಮ್ಮ ಪಕ್ಷದ ಮುಖಂಡರಿಗೆ ಹೇಳಿದ್ವಿ, ಅವರು ನಮಗೆ ಅಭ್ಯರ್ಥಿಯನ್ನು ಕೊಟ್ಟಿದ್ದಾರೆ. ಹನುಮಂತ ಅಣ್ಣವರು ಇಲ್ಲೇನಾದರೂ ಮುಂದೆ ಅವರು ನಮ್ಮ ರಾಜ್ಯದ ನಾಯಕರು ಕೇಳಿದ್ರೆ ಮತ್ತೊಮ್ಮೆ ನಮಗೆ ಸಂಡೂರಿಗೆ ಹನುಮಂತಣ್ಣನೇ ಬೇಕು ಅಂತಕ್ಕಂಥ ಮಾತನ್ನ ನೀವು ಒತ್ತಿ ಹೇಳ್ಬೇಕು. ರಿಸರ್ವೇಶನ್ ಬರ್ತದೋ ರಿಸರ್ವೇಶನ್ ಬರೋದಿಲ್ಲೋ, ನಮಗೆ ಬಂಗಾರ ಹನುಮಂತಣ್ಣನೇ ಇಲ್ಲಿ ಆಗಬೇಕು, ಆತನೇ ನಿಲ್ಲಿಸಿ ನಾವು ಗೆಲ್ಲಿಸ್ಬೇಕು ಅಂತಕ್ಕಂಥ ಸಂಕಲ್ಪ ನಮ್ಮದು. ಪಕ್ಷದ ತೀರ್ಮಾನ ಅಂತಿಮ. ಮೋದಿಯವರು ಹೇಳ್ದಂಗೆ ಎಲ್ಲರೂ ಕೇಳಿದಂಗೆ ನಾವು ಕೇಳ್ತೀವಿ, ಇಲ್ಲ ಅಂತಲ್ಲ. ಆದ್ರೆ ಆ ಗಟ್ಟಿತನ ನಮ್ಮಲ್ಲಿರ್ಬೇಕು. ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ ಮನೆಯವರಿಗೆ ಇದ್ದರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಇಲ್ಲಿರೋರೆಲ್ಲರೂ ಒಂದಾಗಿ ಒಂದು ನಿರ್ಧಾರಕ್ಕೆ ಬರೋಣ, ಒಂದು ಗಟ್ಟಿಯಾಗಿ ನಿಂತ್ಕೊಳ್ಳೋಣ. ಇಲ್ಲದೆ ಇದ್ರೆ ಹಾಗೆ. ಯಾಕೆ ಇದನ್ನ ಹೇಳ್ತಾ ಇದ್ದೇನೆ ಅಂದ್ರೆ, ಮುಂದೆ ಗ್ರಾಮ ಪಂಚಾಯತಿ, ಪುರಸಭೆ ಇದೆ, ತಾಲೂಕ್ ಪಂಚಾಯತಿ ಇದೆ, ಜಿಲ್ಲಾ ಪಂಚಾಯತಿ ಬರುತ್ತೆ. ಎಲ್ಲ ಅರ್ಹತೆಗಳು ನಿಮಗಿದಾವೆ, ಎಲ್ಲ ಕೆಲಸಗಳು ನೀವು ಮಾಡಿದಿರಿ. ಯಾಕ್ರಿ ನಿಮ್ಗೆ ದೇವರು ಅವಕಾಶ ಕೊಂಡು ಉಪಯೋಗ ಮಾಡ್ಕೋಬಾರ್ದು ನೀವು? ಸಂಡೂರು ಬದಲಾವಣೆ ಆಗ್ಬೇಕಂದ್ರೆ ನಾವು ಹನುಮಂತಣ್ಣನ ಕೈ ಬಲಪಡಿಸಲೇಬೇಕು. ಇಲ್ಲದೆ ಹೋದ್ರೆ ನಿಮಗೆ ಇನ್ನೊಬ್ಬ ಹನುಮಂತಣ್ಣ ಏಸ್ ವರ್ಷ ಬೇಕು ಸಿಗಕ್ಕೆ? ಏನ್ ತಮಾಷೆನ? ರಾಜ್ಯ ಮಟ್ಟದಲ್ಲಿ ಒಬ್ಬ ರಾಜ್ಯಾಧ್ಯಕ್ಷ ಇವತ್ತು ಸಂಡೂರಿನಲ್ಲಿ ನಿಮಗೆ ಇದ್ದಾರೆ. ಇರೋರ್ನ ಬಿಟ್ಟು ಇಲ್ದವ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಯಾಕೆ ಸುಮ್ಮನೆ ಅವ್ರನ್ನ ನಾವು ನೋಡ್ರಿ, ಅವರಲ್ಲಿ ಅಷ್ಟೇ ಸಭ್ಯತೆ ಇದೆ, ಅಷ್ಟೇ ದಾಷ್ಟ್ಯತೆ ಇದೆ, ಅಷ್ಟೇ ನಿಷ್ಠುರವಾದಿ, ಅಷ್ಟೇ ಖಡಕ್, ಅಷ್ಟೇ ಸೌಮ್ಯತೆ ಇದೆ. ನೋವಾದಾಗ ಸ್ವಲ್ಪ ಸಿಟ್ಟಿಗೆ ಬಂದು ಮಾತಾಡ್ಬೋದು. ನನಗೂ ಮಾತಾಡ್ಯಾರೆ, ನಾನು ಮಾತಾಡೀನಿ. ಈಗ ನಾವು ಬಹಳ ಸ್ನೇಹಿತರಿದ್ದೀವಿ.
ಅತಿ ಶೀಘ್ರದಲ್ಲೇ ಸಂಡೂರಿನ ಪುರಸಭೆ ಚುನಾವಣೆ ಬರ್ತಾ ಇದೆ. ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತ್ ಚುನಾವಣೆ ಬಹುಶಃ ಒಟ್ಟಿಗೆ ಒಂದೇ ಸಲ ಬಂದರೆ ಕೂಡ ಬರ್ಬೋದು. ಹಾಗಾಗಿ ನಾನು ಬಂಗಾರಣ್ಣಂತನ್ನ ಒಂದು ಮಾರ್ಗದರ್ಶನದಲ್ಲಿ, ಅಶೋಕ್ ಕುಮಾರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಚುನಾವಣೆಯನ್ನು ಕೂಡ ನಾವು ಗೆಲ್ಲಬೇಕಾಗಿದೆ. ಇವತ್ತು ಪುರಸಭೆ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಇವೆಲ್ಲ ಗೆಲುವುದು ಬುನಾದಿನೇ ನೆಕ್ಸ್ಟ್ ನಾವು MLA ಗೆಲ್ತಕ್ಕಂಥದ್ದು. ಹಾಗಾಗಿ ಬಂಗಾರ ನನಗೆ ನಾನು ವಿನಂತಿ ಮಾಡ್ತೇನೆ, ಅಣ್ಣ ತಾವು ನೇತೃತ್ವ ವಹಿಸಿ, ತಮ್ಮ ಜೊತೆಗೆ ನಾವೆಲ್ಲರೂ ಕೂಡ ಇದ್ದೇವೆ. ಮುಂಬರ್ತಕ್ಕಂಥ ಎಲ್ಲ ಚುನಾವಣೆ ಕೂಡ ಮೊನ್ನೆ ನಡೆದಂತೆ ಬೈ ಎಲೆಕ್ಷನ್ ಚುನಾವಣೆ ರೀತಿಯಲ್ಲೇ ತಾವೆಲ್ಲರೂ ಕೂಡ ಮಾಡಿ ಎಲ್ಲರೂ ಗೆಲ್ಲಿಸುವಂಥ ಜವಾಬ್ದಾರಿ ತಾವು ಹೊತ್ತಬೇಕು. ಜೊತೆಯಲ್ಲಿ ನಮಗೆ ಜನಾರ್ದನ್ ರೆಡ್ಡಿ ಸಾಹೇಬರ ಒಂದು ಆಶೀರ್ವಾದ ಇದೆ, ಸನ್ಮಾನ್ಯ ಶ್ರೀರಾಮುಲು ಸಾಹೇಬರ ಒಂದು ಆಶೀರ್ವಾದ ಇದೆ, ಈ ಭಾಗದ ಯುವರಾಜರಾಗಿರ್ತಕ್ಕಂಥ ಕಾರ್ತಿಕ್ ಘೋರ್ಪಡೆ ಅವರ ಒಂದು ಆಶೀರ್ವಾದ ಕೂಡ ನಮ್ಮೆಲ್ಲರಿಗೂ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಮುಂಬರುವಂಥ ಎಲ್ಲ ಚುನಾವಣೆಗಳಿಗೆ ಇವತ್ತಿನಿಂದ ನಾವೆಲ್ಲರೂ ಕೂಡ ವಿರಾಮ ಪಡೆದೆ ಅವ್ರನ್ನ MLA ಮಾಡೋ ತನಕ ಕೂಡ ನಾವೆಲ್ಲರೂ ಕೂಡ ಕೆಲಸ ಮಾಡ್ಬೇಕಂತೇಳಿ ಈ ಮೂಲಕ ನಾನು ತಮ್ಮೆಲ್ಲರೂ ಕೂಡ ಕರೆಯನ್ನು ಕೊಡ್ತಾ ಇದ್ದೀನಿ.
ಆ ವ್ಯಕ್ತಿ ಗೋಮುಖ ವ್ಯಾಘ್ರ. ಮತ್ತೊಮ್ಮೆ ಸ್ಪಷ್ಟಪಡಿಸ್ತಾ ಇದ್ದೀನಿ, ಗೋಮುಖ ವ್ಯಾಘ್ರ. ಅವರು ನಮ್ಮ ಸಂಡೂರಿನ ಜನತೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಸಹೋದರ ಬಂಗಾರ ಹನುಮಂತರ ನೇತೃತ್ವದಲ್ಲಿ ಸಂಡೂರಿನ ನಾಗರಿಕರ ಪರವಾಗಿ ಅವರಿಗೆ ಒಂದು ಬಿರುದು ಕೊಡಬೇಕಂತ ನಾನು ನಿರ್ಧಾರ ಮಾಡಿದ್ದೀನಿ. ಸಕಲ ಕಲಾವಲ್ಲಭ, ಸಕಲ ಕಲಾವಲ್ಲಭ. ಯಾಕಂತಂದ್ರೆ ಆ ವ್ಯಕ್ತಿಗೆ ಎಲ್ಲ ಕಲೆಗಳು ಗೊತ್ತಿದ್ದಾವೆ. ಸ್ವಪಕ್ಷೀಯರನ್ನ ಹೇಗೆ ತುಳಿಬೇಕು, ನಮ್ಮ ST ಸಮಾಜದವನ್ನ ಮೇಲಕ್ಕೆ ಬರಬಾರ್ದು, ನಾನೊಬ್ಬನೇ ಲೀಡರ್ ಆಗಿರಬೇಕು, ಬೇರೆ ಯಾರೂ ಸಹ ಮೇಲೆ ಬರಬಾರ್ದು ರಾಜಕೀಯವಾಗಿ, ಆ ರೀತಿ ತುಳ್ಕೊಂಡ್ ಬಂದಿರತಕ್ಕಂಥ ಮಾನ್ಯ ಸಂಸದ ತುಕಾರಾಮ್ರವರೇ, ನಮಗೆಲ್ಲ ನೀತಿ ಪಾಠ ಹೇಳ್ತಾ ಇದ್ರಿ. ಆ ಸಂವಿಧಾನಕ ಭಾಷೆಗಳನ್ನು ಬಳಸಬಾರ್ದು, ನಾವೆಲ್ಲರೂ ಒಳ್ಳೆಯರಾಗಿರ್ಬೇಕು. ನಾನು ಡಬಲ್ ಗ್ರಾಜುಯೇಟು, ಟ್ರಿಬಲ್ ಗ್ರಾಜುಯೇಟು, ಯಾವ ಗ್ರಾಜುಯೇಟ್ ನೀನು? ಮೊನ್ನೆ ಕುಡ್ತೀನಿ ರೈತರ ಸಭೆಯಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ ಜನಾರ್ದನ್ ರೆಡ್ಡಿ ಬಗ್ಗೆ ಹಗುರವಾಗಿ ಮಾತಾಡ್ತೀಯ ನೀನು? ಯಾವ ಪದ ಬಳಸಿರೋದು ನೀನು? ನಿಮಗೆಲ್ಲ ವಿಡಿಯೋ ಬಿಟ್ಟಿದ್ದಾರೆ, ತಾವೆಲ್ಲರೂ ನೋಡಿರ್ಬೇಕು ಆ ವಿಡಿಯೋನ. ಒಂದಲ್ಲ ಒಂದು ದಿವಸ ಜನಾರ್ದನ್ ರೆಡ್ಡಿವರೆಗೆ ಆ ಪದಗಳು ಬಳಸಿದಾರಲ್ಲ, ಅದಕ್ಕೆ ಅದೇ ಪದ ನಿಮಗೆ ತಿರುಮಂತ್ರ ಆಗಿದಿಲ್ಲ ಅಂದ್ರೆ ಈ ಸಂಡೂರಿನಲ್ಲಿ ರಾಜಕೀಯನೇ ಮಾಡೋದಿಲ್ಲ ನಾನು. ಇವತ್ತಲ್ಲ ನಾಳೆ ನಮ್ಮ ಸಹೋದರ ಬಂಗಾರ ಹನುಮಂತ ನಾವೆಲ್ಲ ಜೊತೆಗಿದ್ದು ನೀನು ಬರೇ ಮಾತಾಡಿದ್ಯಾ, ಆ ದೇವರು ತೋರಿಸ್ತಾನೆ ನಿನಗೆ. ಏನು ನೀನು ಹೊರಡು ಬಳಸಿದೆಯಲ್ಲ ನಮ್ಮ ನಾಯಕರಿಗೆ ಜನಾರ್ದನ್ ರೆಡ್ಡಿ ಅವರಿಗೆ, ನಾವು ಯಾರು ಕೆಲಸ ಮಾಡೋದಿಲ್ಲ ಆ ಕೆಲಸನ ನಿಮ್ಮ ಸ್ವಪಕ್ಷದವರೇ ನಿಮ್ಮ ವಿರೋಧಿಗಳೇ ಒಂದಿಲ್ಲ ಒಂದ್ ದಿವಸ ನಿಮಗೆ ತಕ್ಕ ಪಾಠ ಕಲಿಸ್ತಾ ಇದ್ದಾರೆ. ದಯವಿಟ್ಟು ನೀವು ನೆನಪಿನಾಗ ಇಟ್ಕೋಬೇಕು. ಇಷ್ಟು ದಿವಸ ರಾಜಕೀಯ ಮಾಡಿರೋದು ನೀನು ಮಾಡಿರ್ಬೋದು, ಇನ್ನು ಮುಂದೆ ರಾಜಕಾರಣ ತುಂಬಾ ಬದಲಾಗುತ್ತೆ. ಯಾರು ಕೂಡ ನಿನ್ನ ಕೈ ಕೆಳಗೆ, ನಿನ್ನ ಕಾಲ್ ಕೆಳಗೆ ತೂರ್ತಕ್ಕಂಥ ವ್ಯಕ್ತಿಗಳು ಯಾರೂ ಇಲ್ಲ ಇಲ್ಲಿ. ಇಷ್ಟು ದಿವಸ ನೀನೇ ಮಾಡಿದ್ದು, ನೀನೇ ಆಟ ಆಗಿತ್ತು. ಇನ್ನು ಮುಂದೆ ನಿನ್ನ ಆಟ ಎಲ್ಲ ನಡೆಯೋದಿಲ್ಲ. ದಯವಿಟ್ಟು ಸಕಲ ಕಲಾವಲ್ಲಭ ತುಕಾರಾಮ್ರವರೇ, ನಿಮಗೆ ಎಲ್ಲಾ ಕಲೆಗಳು ಗೊತ್ತಿದ್ದಾವೆ. ಭರತನಾಟ್ಯ ಗೊತ್ತಿದೆ, ಕೂಚಿಪುಡಿ ಗೊತ್ತಿದೆ, ಆಮೇಲೆ ಬಯಲಾಟ ಗೊತ್ತಿದೆ, ಸಾಮಾಜಿಕ ನಾಟಕ ಗೊತ್ತಿದೆ, ಕೋಲಾಟ ಗೊತ್ತಿದೆ, ಕಬಡ್ಡಿ ಗೊತ್ತಿದೆ, ಎಲ್ಲ ಗೊತ್ತಿದೆ, ದೊಂಬರಾಟ ಗೊತ್ತಿದೆ, ತುಳಿತಕ್ಕಂಥ ಬೀದಿ ನಾಟಕ ಗೊತ್ತಿದೆ. ಅದೆಲ್ಲವನ್ನು ಸೇರಿಸ್ಕೊಂಡೆ ನಾನು ಅವ್ರಿಗೆ ಕೊಟ್ಟಿರ್ತಕ್ಕಂಥ ಬಿರುದು ಸಕಲ ಕಲಾವಲ್ಲಭ MP ತುಕಾರಾಮ್ರವರೇ, ನಿಮ್ಗೆ ಇವತ್ತಲ್ಲ ನಾಳೆ ಸನ್ಮಾನ ಕಾರ್ಯಕ್ರಮನೂ ಇದೆ. ನಾವೆಲ್ಲ ಸೇರ್ಕೊಂಡು ನಿನಗೆ ಸಕಲ ಕಲಾವಲ್ಲಭ ತುಕಾರಾಮ್ ಅವರಂತೇಳಿ ಬಿರುದನ್ನು ಕೊಡ್ತಕ್ಕಂಥ ದಿನಗಳು ಬಹಳ ದೂರ ಇಲ್ಲ. ದಯವಿಟ್ಟು ನೀನು 17-18 ವರ್ಷ ಮಾಡಿದ ರಾಜಕೀಯ, ಆ ರಾಜಕೀಯದಿಂದ ಮರೆತು ಬಿಡು. ನೀನು ರಾಜಕೀಯ ಮಾಡ್ಬೇಕಂದ್ರೆ ಪ್ರತಿ ಹೆಜ್ಜೆ ಹೆಜ್ಜೆನೂ ಇನ್ಮೇಲೆ ನಿನಗೆ ನೆನಪಿರ್ಬೇಕು.
ಇವತ್ತು ಈ ಒಂದು ಭಾರತ ಜನತಾ ಪಾರ್ಟಿಯ ಕಚೇರಿ ಬಗ್ಗೆ ನಾವು ಸುಮಾರು ವರ್ಷಗಳಿಂದ ಸಂಘಟನೆ ಮಾಡ್ಬೇಕಂತ ಬಂದಾಗೆಲ್ಲ ಎಲ್ಲರೂ ಒಂದು ಪಾರ್ಟಿ ಇಲ್ಲ, ಪಾರ್ಟಿ ಇಲ್ಲ ಅಂತ ಹೇಳ್ತಾ ಇದ್ರು. ಈ ಒಂದು ವಿಚಾರವಾಗಿ ಚುನಾವಣೆ ಸಂದರ್ಭದಲ್ಲಿ ಬೈ ಎಲೆಕ್ಷನ್ ಮಾಡ್ಬೇಕಂತಂದ್ರೆ ಸಮಯದ ಅಭಾವ ಇತ್ತು. ಈಗ ಮೊನ್ನೆ ಚುನಾವಣೆಯಲ್ಲಿ ಎಲ್ಲ ನನ್ನ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮತ್ತು ನಮ್ಮ ಸಂಡೂರಿನ ಜನತೆ ಶ್ರಮಪಟ್ಟು ದುಡಿದು ಚುನಾವಣೆಯಲ್ಲಿ ಒಂದು ರೀತಿಯ ಸೋಲಾಯಿತು. ಸೋಲಾಗಿನಂತಂದೇಳಿ ನಾನೇನು ಯಾವುದೇ ರೀತಿಯಿಂದ ಧೃತಿಗೆಟ್ಟಿಲ್ಲ. ಯಾಕಂದರೆ ಸೋಲು ಸಹಜ, ಸೋಲೆ ಗೆಲುವಿನ ಸೋಪಾನ ಅಂತ ಹೇಳ್ತಾರೆ. ಮುಂಬರ್ತಕ್ಕಂಥ ಗ್ರಾಮ ಪಂಚಾಯತಿ ಚುನಾವಣೆ ಇರ್ಬೋದು, ಪುರಸಭೆ ಚುನಾವಣೆ ಇರ್ಬೋದು ಮತ್ತು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಇರ್ಬೋದು. ಯಾಕಂದರೆ ನಾನು ಸೋತೀನಂತಂದೇಳಿ ನನ್ನ ಒಂದು ವ್ಯಕ್ತಿತ್ವ ಅಥವಾ ನನ್ನ ಒಂದು ಸ್ವಾಭಿಮಾನ ಮತ್ತು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆ ಇಟ್ಟಿರ್ತಕ್ಕಂಥ ನಮ್ಮ ಸಂಡೂರು ತಾಲೂಕಿನ ಜನತೆ ಆ ಒಂದು ಸೋತ ಮೇಲೆ ಅವರು ತುಂಬ ನೋವು ಅನುಭವಿಸಿದ್ದಾರೆ. ಆ ನೋವು ಅವರು ಮರಿತಾರಪ್ಪ ಅಂತಂದರೆ, ಅದು ಮರಿಬೇಕಂತಂದರೆ, ಅದ್ರ ಒಂದು ಪ್ರತಿಫಲ ನೀಡ್ಬೇಕಂತಂದ್ರೆ ಅವ್ರು ಏನು ಮಾಡ್ತಾರೆ ಅಂದರೆ, ಮುಂಬರ್ತಕ್ಕಂಥ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಮತ್ತು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಮತ್ತು ಪುರಸಭೆ ಚುನಾವಣೆಯಲ್ಲಿ ಮತವನ್ನು ನೀಡೋದ್ರ ಮುಖಾಂತರ ಆ ಒಂದು ಪ್ರತಿಫಲವನ್ನು ನೀಡ್ತಾರೆ ಅಂತ ನಾನು ಬಯಸ್ತೀನಿ.
ಯಾಕಂದ್ರೆ ಇಲ್ಲಿ ಸಂಡೂರಲ್ಲಿ ಈಗ ಬೀಜಗಳನ್ನು ಬಿತ್ತಿದ್ದೀನಿ. ಅದು ಈಗ ನಾವು ಅದು ಫಲ ಬರ್ಬೇಕಂತ ಚೆನ್ನಾಗಿ ಈಗಲದಲ್ಲಿ ನೀರು ಹಾಯಿಸ್ಬೇಕು, ಗೊಬ್ಬರ ಹಾಕ್ಬೇಕು ಅಂತ. ಈಗ ನೀರು ಹಾಕ್ತದ್ವಿ, ಗೊಬ್ಬರ ಹಾಕ್ತದ್ವಿ. ಆ ಗೊಬ್ಬರ ನೀರಿಗೆ ಪರ್ಯಾಯ ಮಾರ್ಗವಾಗಿ ಇವತ್ತು ಬುನಾದಿ ಪೂಜೆಯನ್ನು ಮಾಡಿದ್ವಿ. ಅದು ನಮ್ಮ ಒಂದು ಉದ್ದೇಶ. ಹಾಗಾಗಿ ಎಲ್ಲರೂ ಏನು ಹೇಳ್ತಾರೆ, ಇನ್ನೇನು ಸಂಡೂರು ಕ್ಷೇತ್ರದಲ್ಲಿ ಚುನಾವಣೆ ನಿಲ್ತಾರೆ, ಹೋಗ್ಬಿಡ್ತಾರೆ, ಆಮೇಲೆ ಯಾರು ಸಂಘಟನೆ ಮಾಡಲ್ಲ ಅಂತಾರೆ. ಯಾವತ್ತಿಗೂ ಒಂದು ವಿಷಯ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಬಂಗಾರ ಹನುಮಂತು ಬಂಗಾರ ಹನುಮಂತನೇ, ಯಾವತ್ತಿಗೂ ಬಂಗಾರನ ಓಡೋಗಂತ ಮನುಷ್ಯ ಯಾವತ್ತೂ ಅಲ್ಲ. ಎಂಥ ಪರಿಸ್ಥಿತಿ ಬಂದರೂ ಕೂಡ ಎದುರಿಸೋ ಶಕ್ತಿ ಆ ಭಗವಂತ ನನಗೆ ಕೊಟ್ಟಿದ್ದಾನೆ. ಚುನಾವಣೆಗಳಲ್ಲಿ ನನ್ನನ್ನು ರಾಜಕೀಯವಾಗಿ ಯಾರ್ಯಾರು ಎದುರಕ್ಕೆಂದಿದ್ದಾರೆ, ಅದು ನನ್ನ ಜಾತಕದಾಗ ಹಂಗೆ ಇದೋ ಗೊತ್ತಿಲ್ಲ, ಅಥವಾ ನನ್ನ ಧೈರ್ಯ ಹಂಗಿದೆ ಗೊತ್ತಿಲ್ಲ, ಅವರು ಚುನಾವಣೆಗೆ ಸರ್ವನಾಶ, ಮುಂದಿನ ಚುನಾವಣೆ ಸರ್ವನಾಶಕ್ಕೆ ಹೋಗಿದ್ದಾರೆ. ಎದಕ್ಕೆ ಈ ಮಾತು ಹೇಳ್ತೀನಪ್ಪ ಅಂದರೆ, ನನ್ನನ್ನು ಯಾರ್ಯಾರ ಹಿಂದೆ ಎದುರಕ್ಕೆಂದರೆ ಅವರು ದೇವರೇ ಭಗವಂತ ತಕ್ಕ ಪಾಠ ಕಲಿಸಿ ಅವ್ರು ಎಲ್ಲೆಲ್ಲಿ ಇಡ್ಬೇಕು ಅಲ್ಲೆಲ್ಲಿ ಜಾಗ ಇಟ್ಟಿದ್ದಾನೆ. ಇನ್ನು ಸಂಡೂರು ವಿಚಾರ ಅಂತ ಬಂದರೆ, ಈ ಭಾಗದಾಗ ಇರ್ತಕ್ಕಂಥ ತುಕಾರಾಮ್ ಆಗಿರ್ಬೋದು, ಅವರ ಪತ್ನಿ ಅನ್ನಪೂರ್ಣ ಅವರು ಆಗಿರ್ಬೋದು, ಎಲ್ಲಿ ಹೋದ್ರೂ ಕೂಡ ಆ ಮನುಷ್ಯ ವೇದಿಕೆಗಳು ಹೇಳ್ತಾನೆ, ಸಂಸ್ಕಾರದ ಬಗ್ಗೆ ಮಾತಾಡ್ತಾನೆ, ಸತ್ಯವಂತ ನಾನು ಸಂಸ್ಕಾರವಂತ ಅಂತಂದು ಹೇಳ್ತಾನೆ. ಮೈಕ್ ಮುಂದೆ ಅಷ್ಟೇ ಹೇಳ್ತಾನೆ, ಆದ್ರೆ ಮೈಕ್ ಹಿಂದ್ಗಡೆ ಪರದೆ ಹಿಂದೆಗೆ ಅಥವಾ ಮತ್ತೆ ಇರ್ತಕ್ಕಂಥ ಸಾರ್ವಜನಿಕರ ಮುಂದೆ ತನ್ನ ಬುದ್ಧಿ ಏನಂತಂದೇಳಿ ಇಡೀ ಸಂಡೂರು ಜನತೆಗೆ ಗೊತ್ತಿದೆ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಮೊನ್ನೆ ಬೈ ಎಲೆಕ್ಷನ್ ಚುನಾವಣೆಯಲ್ಲಿ ನಮ್ಮ ಕುಡಿತಿನಲ್ಲಿ ರೈತರು ಹೋರಾಟ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಸ್ವತಃ ಸಂತೋಷ್ ಲಾಡು ಮತ್ತು ತುಕಾರಾಮ್ ಅವರು ಮುಖ್ಯಮಂತ್ರಿಗಳನ್ನ ಅಲ್ಲಿ ಕರ್ಕೊಂಡೋದ್ರು. ಕರ್ಕೊಂಡೋಗಿ ರೈತರಿಗೆ ಒಂದು ಭರವಸೆ ಕೊಡ್ತಾರೆ, ಹಿಂದೆ ಏನೇನು ನಿಮಗೆ ಕಷ್ಟ ಆಗಿದೆಯೋ ಅವು ಮುಂದೆ ಮುಗಿದೋಗುತ್ತೆ, ಈ ಬಾರಿ ಚುನಾವಣೆಯಲ್ಲಿ ಅವ್ರನ್ನ ಗೆಲ್ಸ್ಕೊಂಬರ್ರಿ, ನಿಮಗೆಲ್ಲ ರೈತರು ಇರ್ತಕ್ಕಂಥ ಎಲ್ಲ ಕಷ್ಟ ನೋವುಗಳನ್ನ ಪರಿಹಾರನ ಮಾಡ್ತೀನಿ ಅಂತಂದೇಳಿ ಅಲ್ಲಿ ಮಾತು ಕೊಡ್ತಾನೆ. ಯಾರು? ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಮಾತು ಕೊಟ್ಟಂಗೆ ಪಾಪ ಅವ್ರ ಜನರು ಅವ್ರನ್ನ ಗೆಲ್ಲಿಸ್ತಾರೆ, ರೈತರು ಕೈ ಹಿಡಿತಾರೆ. ಚುನಾವಣೆ ಗೆದ್ಮೇಲೆ ಮೊನ್ನೆ MP ತುಕಾರಾಮ್ನಲ್ಲಿ ಕರೆಸಿದ್ನಪ್ಪ ಅಂದ್ರೆ, ತನ್ನ ಏನು ಸಂಸ್ಕಾರವಂತ ಏನು ಹೇಳ್ತಾನೆ, ತನ್ನ ಸಂಸ್ಕಾರ, ತನ್ನ ಸತ್ಯ ಹರಿಶ್ಚಂದ್ರ ಏನಂತಂದ್ರೆ ಮೊನ್ನೆ ರೈತರಿಗೆ ತನ್ನ ನಿಜ ಸ್ವರೂಪನ ತೋರಿಸ್ಬಿಟ್ಟ. ಒಬ್ಬ ರೈತರು ಅವ್ರ ಕಷ್ಟಗಳನ್ನ ಹೇಳ್ಕೊಳಕ್ ಹೋದ್ರೆ ಅವರಿಗೆ ಸಿಂಗಲ್ ಆಗಿ ಲೇಗಿ ಅಂತ ರೈತರ ಬಗ್ಗೆ ಮಾತಾಡ್ತಾನೆ. ನೀನೊಬ್ಬ ಸಂಸ್ಕಾರವಂತನ ತುಕಾರಾಮ್ ಅವರೇ. ಫಸ್ಟು ಇವತ್ತು ನಮಗೆ ಅನ್ನ ಕೊಟ್ಟಿರ್ತಕ್ಕಂಥವ್ರು ಯಾರಂದ್ರೆ ರೈತರು. ಇವತ್ತು ನಮ್ಮ ದೇಶದ ಬೆನ್ನೆಲುಬು ಯಾರಂದ್ರೆ ರೈತರು. ಅವರಿಗೆ ನೀನು ಬೆಲೆ ಕೊಡಾಗ್ಲಾರ್ದಂತ ನೀನು ಯಾಕೆ ಲೋಕಸಭೆ MP ಅಂತ ನಮ್ಗೆ ಗೊತ್ತಿಲ್ಲ.
ಅದರ ಜೊತೆಗೆ ನಮ್ಮ ಸಂಡೂರನ್ನ ಏನು ಅಭಿವೃದ್ಧಿ ಕಾರ್ಯಗಳು ಮಾಡಿರ್ತಕ್ಕಂಥ ನಮ್ಮ ಜನಾರ್ದನ್ ರೆಡ್ಡಿ ಅಣ್ಣನವರು, ಇವತ್ತು ಈ ರಸ್ತೆಗಳು ನಾವೇನು ಸರಾಗವಾಗಿ ಸಂಡೂರಿಂದ ಕೂಡ್ಲಿಕ್ಕೆ, ಸಂಡೂರಿಂದ ತೋರಣಗಲ್ಲು, ಸಂಡೂರಿಂದ ಹೊಸಪೇಟೆಗೆ ಅಡ್ಡಾಡ್ತೀವಪ್ಪ ಅಂತಂದ್ರೆ ಇವತ್ತು ಆ ರಸ್ತೆಗಳು ಮಾಡಿದ್ದು ಯಾರಂದ್ರೆ 20 ವರ್ಷದಿಂದ ಹಿಂದೆ ಮಾಡಿದ್ದು ಈಗಲೂ ಗಟ್ಟಿಮಿಟ್ಟೋಗಿರೋದಕ್ಕೆ ಕಾರಣ ಜನಾರ್ದನ್ ರೆಡ್ಡಿ ಅಣ್ಣನವರು, ಶ್ರೀರಾಮುಲು ಅಣ್ಣನವರು. ಅವರು ಮಾಡಿರ್ತಕ್ಕಂಥ ಒಂದು ಕಾಮಗಾರಿಗಳಿಗೆ ಇವತ್ತಿನ ಮಟ್ಟ ನೀವು ನಿಮ್ಮ ಕೈಲೇ ಗುಂಡಿ ಕೂಡ ಮುಚ್ಚಕ್ಕೆ ಆಗ್ತಾಗಿಲ್ಲ. ಅದು ಯಾರ ಒಂದು ಅಣತೆಯಂತೆ ಸಂತೋಷ್ ಲಾಡನ ಕಂಪ್ನಿಯಲ್ಲಿ ನೀನು ಅಕೌಂಟೆಂಟಾಗಿ ಕೆಲಸ ಮಾಡಿ ಸಂತೋಷ್ ಲಾಡನ ಕಂಪ್ನಿ ಕೆಲಸಗಳನ್ನು ನೋಡಿಕೊಡ್ಲಿಕ್ಕೆ ಮಾಡಿರ್ತಕ್ಕಂಥ MLA ಯಾರಪ್ಪ ಸಂತೋಷ್ ಲಾಡ್ ನಿನ್ನ ಮಾಡ್ಕೊಂಡು ನಿನ್ನ ಮನೇಲಿ ಇಟ್ಕೊಂಡಿದ್ದಾನೆ. ನೀನೇನಾದ್ರೂ ಕ್ವಶನ್ ಮಾಡಕ್ಕಂದ್ರೆ ಸಂತೋಷ್ ಲಾಡಿಗೆ ಮಾಡ್ಬೇಕು. ಸಮಾಜಕ್ಕೆ ನೀನು ಕ್ವಶನ್ ಮಾಡೋಕ್ಕೆ ಅಧಿಕಾರ ನಿನಗಿಲ್ಲ ತುಕಾರಾಮ್ ಅವರೇ. ನೀನು ಬಂದು ಅಲ್ಲಿದ್ದ ಬಂದು ಹಂಗೆ ನೋಡ್ಕೊಂಡು ಹಿಂಗೆ ನೋಡ್ಕೊಂಡು ಅಂತ ಹೇಳ್ತೀಯ ನೀನು. ಬಂಗಾರ ಹನುಮಂತ ನೋಡೋ ಗಂಡು ನಿನಗಾಗ್ಲಿ ಇಲ್ಲ ತುಕಾರಾಮ್ ಅವರು, ಸಂತೋಷ್ ಲಾಡ್ ನಿನಗಾಗಿಲ್ಲ. ನಾನು ನಿಮ್ಗೆ ಓಪನ್ ಆಗಿ ಚಾಲೆಂಜ್ ಮಾಡ್ತೀನಿ. ಇವತ್ತು ಬರೆದಿಟ್ಕೊಳ್ರಿ, ಮುಂದಿನ ಸಲ ಚುನಾವಣೆಯಲ್ಲಿ ಕಲಘಟಗಿಯಲ್ಲಿ ಸಂತೋಷ್ ಲಾಡ್ನ ಸೋಲ್ಸಿದ್ರೆ ನನ್ನ ಹೆಸರು ಬಂಗಾರ ಹನುಮಂತನೆಲ್ಲ ಬರ್ದಿಟ್ಕೊಳ್ರಿ. ಯಾವ ಗಟ್ಟಿ ಧೈರ್ಯದಿಂದ ಹೇಳ್ತೀನಪ್ಪ ಅಂತಂದ್ರೆ ದೇವ್ರು ನನಗೆ ಆ ಶಕ್ತಿಯ ತಾಕತ್ತು ಕೊಟ್ಟನ. ಅಲ್ಲಿ ನಿಮ್ಮ ಎದುರಿಗೆ ನಾಗರಾಜ್ ಚೆಬ್ಬಿನ ಗೆಲ್ಸೇ ಗೆಲ್ಸ್ನ. ಈ ವಿಡಿಯೋ ಇಡೀ ರಾಜ್ಯಾದ್ಯಂತ ವೈರಲ್ ಆಗಲ್ಲ ಅಂತ ನಾನು ಹೇಳ್ತೀನಿ. ನಾನು ಈ ಮಾತು ಹೇಳ್ತೀನಪ್ಪ ಅಂತಂದ್ರೆ ಎಷ್ಟು ನಾನು ಸರ್ವೆ ಮಾಡ್ತೀನಿ, ಎಷ್ಟು ರೂಪರೇಷೆಗಳನ್ನ ಹಾಕಿ ಅಳ್ತೋ ತೂಗಿ ಯೋಚನೆ ಮಾಡಿ ಓಡಾಟ ಮಾಡಿ ಹೆಂಗೆ ನಾನು ಹಿಂದೆ ವೇದಿಕೆ ಮೇಲೆ ನಮ್ಮ ರಾಮಕೃಷ್ಣ ಆಗಿರ್ಬೋದು ಅಥವಾ ನಮ್ಮ ಪದಾಧಿಕಾರಿ ಇರ್ಬೋದು, ಎಲ್ಲ ಮುಖಂಡರಿಗೆ ಹೆಂಗೆ ನಾನು ಇಲ್ಲಿ ಪಾರ್ಟಿ ಆಫೀಸ್ ಕಚೇರಿ ಓಪನ್ ಮಾಡ್ತೀನಿ, ಅದ್ದೂರಿಯಾಗಿ ಮಾಡ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿ ನಿಮ್ಗೆ ಹೇಳ್ತೀನಿ, ಮುಂದಿನ 2-3 ತಿಂಗಳಲ್ಲೇ ಕಲ್ಗಟ್ಟಿಗೆ ನಾನು ಹೋಗ್ತೀನಿ. ಅಲ್ಲಿ ನಾನು ಸಂತೋಷ್ ವಿರುದ್ಧ ನಾನು ಕ್ಯಾನ್ವಾಸ್ ಮಾಡ್ತೀನಿ, ಪ್ರಚಾರ ಮಾಡ್ತೀನಿ. ಈಗಲಿಂದ ನಾನು ಸೋಲೋದು ಒಂದು ಬುನಾದಿ ಆಗ್ತೀನಿ ಅಂತ ಹೇಳ್ತೀನಿ ನಾನು. ಯಾಕೆ ನಾನು ಸಂತೋಷ್ ಲಾಡ್ ವಿರುದ್ಧ ಮಾತಾಡ್ತೀನಿ ಅಂತಂದ್ರೆ ನಮ್ಮ ನರೇಂದ್ರ ಮೋದಿ ಅವರ ಕಾಲ್ದುಳಿಗೂ ಸಂತೋಷ್ ಲಾಡ್ ನಿನ್ ಸಮ ಅಲ್ಲ. ನೀನು ಮೋದಿ ಬಗ್ಗೆ ಮಾತಾಡ್ತೀನಿ, ನೀನು ಮಾತೆತ್ತಿದ್ರೆ ಬರೇ ಮಾತಿದ್ರು ಮೈಕ್ ಮುಂದೆ ಬಂದು ನೀನು ರಾಜಾರೋಷಾಗಿ ಮಾತಾಡ್ತೀಯ. ನೀನು ಹಗರಣಗಳು ಬಿಚ್ಚಿಟ್ರೆ ಎಷ್ಟಿದಾವೆ? ಸಂತೋಷ್ ಲಾಡ್ ಅಂತ ತುಕಾರಾಮ್ ಅವರು ಹೇಳ್ತೀನಿ, ಇನ್ನೊಂದು ವಿಷಯ ಹೇಳ್ತೀನಿ. 27, 28 ಚುನಾವಣೆ ಹತ್ರ ಬರಲಿ, ದಾಖಲೆಗಳು ಸಮೇತ ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿನಿ. ಈಗಲೇ ಬಿಟ್ರೆ ಆ ಜನಗಳಿಗೆ ಇಂಟ್ರೆಸ್ಟ್ ಇರೋದಿಲ್ಲ. ಯಾಕಂದ್ರೆ ನಮ್ಮ ಜನಗಳಿಗೆ ಮರು ಕೊಟ್ಟಾರೆ, ಜನ ಮರ್ತು ಬಿಡ್ತಾರೆ. ನೀವು ಮುಟ್ಟಿ ನೋಡಿಕೆ ಅಂತ ದಾಖಲೆಗಳು ಬಿಡುಗಡೆ ಮಾಡ್ತೀನಿ. ಸಂತೋಷ್ ಲಾಡ್, ತುಕಾರಾಮ್ ಅವರೇ, ನೀವು ಮುಟ್ಟಿ ನೋಡಿಕೆ ಅಂತ ದಾಖಲೆಗಳು ಬಿಡುಗಡೆ ಮಾಡ್ತೀನಿ. ಅದನ್ನು ಇವತ್ತು ಡೇಟ್ ಬರ್ದಿಟ್ಕೊಳ್ರಿ. ನಾನು ನಮ್ಮ ಎಲ್ಲ, ಯಾಕಂದ್ರೆ ಅವರಿಗೆ ನಾನು ಹೇಳಿಕೆ ಅಂತಲ್ಲ, ನಮ್ಮಿರ್ತಕ್ಕಂಥ ಕಾರ್ಯಕರ್ತರ ಲೀಡರ್ಗೆ ನಿಮ್ಮ ಎದುರಿಗೆ ನಾನು ಹೇಳ್ತಾ ಇದ್ದೀನಿ. ಇವತ್ತು ರಾಜಾರೋಷಕ್ಕೆ ಹೇಳ್ತೀನಪ್ಪ ಅಂತಂದ್ರೆ ನಿಮಗೆ ಗೊತ್ತಿರ್ಬೋದು, ಕೂಡ್ಲಿಗೆಯಲ್ಲಿ ಲೋಕೇಶ್ ನಾಯ್ಡು ಕಂಟೆಸ್ಟ್ ಮಾಡಿದ ನಾನು ಹೇಳಿದೆ, ನಮ್ಮ ಪಾರ್ಟಿಯವ್ರಿಗೆ ಹೇಳಿದ್ದೆ ಮತ್ತು ಬೇರೆಯವರಿಗೂ ಕೂಡ ಹೇಳಿದೆ. ಅವನು ನಮ್ಮ ಸಮಾಜದನಲ್ಲ, ಅವನು ದಾಖಲೆ ಬಿಡುಗಡೆ ಮಾಡ್ತೀನಿ, ಅವನು ಮುಂದೆ ಮನೆ ಕುಂದ್ರಿಸ್ತಂತ ಹೇಳಿದೆ. ಅದೇ ರೀತಿ ಲೋಕೇಶ್ ನಾಯ್ಡುಗೆ ನಮ್ಮ ಸಮಾಜ ಇಲ್ಲ ಅಂತ ನಾನು ಕೋರ್ಟಿಗೆ ಹೋಗಿ ಅವ್ನು ನಮ್ಮ ಕ್ಯಾಸ್ಟ್ ಇಲ್ಲ ಅಂತ ರುಜುವಾತು ಮಾಡಿದೆ. ಇವತ್ತು ಅವ್ನ ಮನೆ ಕುಂತ.
ಇನ್ನೊಂದು ಮಾತು ಹೇಳಿದೆ, ಇದೇ ಕ್ಷೇತ್ರದಲ್ಲಿ ನಮ್ಮ ದಾಖಲೆಗಳು ಬಿಡುಗಡೆ ಮಾಡ್ರಿ ಅಂತಂದೇಳಿ ಒಂದು 5 ಜನ ಕುಂತು ಕಾಂಗ್ರೆಸ್ ಲೀಡರ್ಗಳು, ಚಿತ್ರಿಕೆ ಸತೀಶಿ, ಜಿಲೇಬಿ ವೀರೇಶಿ, ಆಮೇಲೆ ಯಾರು ನಮ್ಮ ತುಮಟಿ ಲಕ್ಷ್ಮಣ್ ಅವರು, ಹೊಸಳ್ಳಿ ಸಿದ್ದೇಶ್ ಅವರು, ಇನ್ನೊಂದು 5 ಜನ ಹೇಳಿದ್ರು, ಏನು ದಾಖಲೆಗಳು ಬಿಡುಗಡೆ ಮಾಡ್ರಿ ಹಂಗಿಂಗ ಅಂತಂದೇಳಿ. ಆಮೇಲೆ ಇನ್ನೊಬ್ಬ ಅವನ ಗಡದ ರಮೇಶ, ಕಳ್ಳ ರಮೇಶ, ಅವನೊಬ್ಬನ ಹೇಳ್ದ, ನಿಂದು ಮಂಗಳೂರ ರೆಸಾರ್ಟ್ ಐತಿ, ಹಂಗೈತಿ ಹಿಂಗೈತಿ ಅಂತ. ನಾನು ಅದಕ್ಕೆ ಅವತ್ತೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದು, ಗಡದ ರಮೇಶ್, ನೀನು, ನಿಮ್ಮ ಧರ್ಮಪತ್ನಿ, ನಿಮ್ಮ ಮಕ್ಕಳು, ನಿಮ್ಮ ಎಲ್ಲ ಕಾಂಗ್ರೆಸ್ ಲೀಡರು ಮಂಗಳೂರಿಗೆ ಬಂದು ನಮ್ಮ ಕರ್ಕೊಂಬರ್ರಿ, ಬಸ್ ಸ್ಟ್ಯಾಂಡಾಗ ಆರ ಹಾಕ್ಯಂಡು ಅಲ್ಲಿಂದ ನಮ್ಮ ರೆಸಾರ್ಟಿಗೆ ಕರ್ಕೊಂಡು ಹೋಗ್ನು, ಅಲ್ಲಿರೋದು ನಂದು ವಾಟರ್ ಪಾರ್ಕು, ನಿಮ್ಮ ಮಕ್ಳಿಗೆ ಇಕ್ಲೆಲ್ಲ ನೀವು ಆಟ ಆಡ್ಕೊಂಡ್ ಬರುವಂತ ಅಂತ ನಾನು ಹೇಳಿದ್ದೆ. ಇನ್ನು ಉಳ್ಕಿದ್ದು ಇವರೆಲ್ಲ 5-6 ಜನ ದುರಿಂಡ್ರು. ಅವನು ಕಳ್ಳ ಗಡದ ರಮೇಶ್ ಪರವಾಗಿ ಕೋರ್ಟಲ್ಲೇ FIR ಆಗಿದೆ, 32 ಲಕ್ಷ ದಂಡ ಕಟ್ಬೇಕಂತಂದೇಳಿ. ಅವನ ಪರವಾಗಿ ದೊಡ್ಡದಾಗಿ ವೇದಿಕೆ ಮೇಲೆ ಬಂದು, ಏ ಬಂಗಾರ ಹನುಮಂತವ್ರು ಹಂಗೆಲ್ಲ ಮಾತಾಡಬಾರ್ದು, ಏಕವಚನ ಮಾತಾಡ್ತಾರೆ, ಸಂಸ್ಕಾರ ಅಂತ ಮಾತಾಡಲ್ಲ ಹಂಗೆ ಹಿಂಗೆ ಅಂತಂದ್ರು. ಅವ್ರ ವೇದಿಕೆ ಮೇಲೆ ಕುಂತಿದ್ರಲ್ಲ, ಅವ್ರ ಮಾವನ್ ಬಾರು ಕೇಳ್ತೀನಿ, ಯಾರು ಚಿತ್ರಕ್ಕೆ ಸದಸ್ಯ ಜಿಲೇಬಿ ವೀರೇಶ್ ಅವರೆಲ್ಲರಿಗೂ. ಮತ್ತೆ ಮೊನ್ನೆ ನಿಮ್ ತುಕಾರಾಮ್ ಮಾತಾಡಿದ್ನಲ್ಲಪ್ಪ, ಅದಕ್ಕೇನಪ್ಪ ಸಂಸ್ಕಾರ ಅಂತ ಅದು ನೀವು ಹೇಳಕ್ಕೇನಪ್ಪ ನೀವು? ಅದಕ್ಕೊಂದು ಪ್ರೆಸ್ ಮೀಟ್ ಮಾಡ್ರಿ ನಿಮ್ ತುಕಾರಾಮ್ಗೆ. ನಿಮ್ಮ ಸಂತೋಷ್ ಲಾಡ್ ಅಗ್ಲಾಗ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರ ಬಗ್ಗೆ ಬಾಯಿ ಬಂದ ಮಾತಾಡ್ತಾನಪ್ಪ, ಮತ್ತೆ ನೀವು ನಿಮ್ಮ ಸಂತೋಷ್ ಲಾಡಿಗೆ ಒಳ್ಳೆ ಸಂಸ್ಕಾರ ಕಲ್ಸಕ್ಕಾಗಲ್ಲ. ತುಮಟಿ ಲಕ್ಷ್ಮಣ್ಗೆ ಒಂದು ಮಾತು ಹೇಳಿದ್ದೆ ನಾನು, ತುಮಟಿ ಲಕ್ಷ್ಮಣ್ ಅವರೇ ನೀವು ಬೆಳಿಬೇಕು, ನೀವು 20 ವರ್ಷದಿಂದ ಶಾಸಕರು ಕೂಡ ನಿಮ್ಗೆ ಮಾಡಕ್ಕ ಇವರು ತುಕಾರಾಮ್ ಬಿಡ್ಲಿಲ್ಲ, ಲಾಸ್ಟಿಗೆ ಯಾವುದೋ ಒಂದು ನಿಗಮ ಮಂಡಳಿಗೆ ಒಂದು ಅಧ್ಯಕ್ಷರು ಮಾಡ್ಬೇಕಂತ ನಿಮ್ಗೆ ಆಸೆ ಇದ್ದಂಗೆ ಇದೆ, ಅದನ್ನು ಮಾಡ್ತಾರೆ, ಲಾಸ್ಟಿಗೆ ಅದನ್ನು ಮಾಡಲ್ಲ, ಮಾಡಿದ್ರೆ ನಿಮ್ ಪುಣ್ಯ ಅಂತ ಹೇಳಿದ್ದೆ. ಲಾಸ್ಟಿಗೆ ಅದನ್ನು ಕೂಡ ಕೈ ಕೊಟ್ಟು ಯಾವುದೋ ಒಂದು ಉಪಾಧ್ಯಕ್ಷ ಅಂತಂದೇಳಿ ಮಾಡಿ ತುಮಟಿ ಲಕ್ಷ್ಮಣ್ ಸರಿಯಾಗಿ ಎಲ್ಲಿ ಎಣಿಬೇಕು ಅಲ್ಲಿ ಎಣಿತಾ ಇದ್ದಾರೆ. ಇವತ್ತು ತುಕಾರಾಮ್ ಅವರು ತುಕಾರಾಮ್ ನೈಂತಿ ಇರೋ ಮಟ್ಟ, ಸಂತೋಷ್ ಲಾಡ್ ಇರೋ ಮಟ್ಟ, ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ರಿಸರ್ವೇಷನ್ ಇರೋ ಮಟ್ಟ, ಸಂತೋಷ್ ಲಾಡ್ ಆಗಿಲ್ಲ ತುಕಾರಾಮಲ್ಲಿ ಬೇರೆ ಯಾವ ನಾಯಕರನ್ನು ಬೆಳೆಸಲ್ಲ, ಓನ್ಲಿ ತುಕಾರಾಮ್ ತುಕಾರಾಮ್ ಫ್ಯಾಮಿಲಿ ಮಾತ್ರ ಬೆಳೆಸೋದು. ಇದು ತಲೆಗಿಟ್ಕೊಳ್ರಿ. ಜನ ಇಲ್ಲಿ ಬದಲಾವಣೆ ತರಬೇಕು, ಜನ ಅಭಿವೃದ್ಧಿ ಮಾಡ್ಬೇಕಂತ ಜನ ಬಯಸ್ತಿದ್ದಾರೆ. ಎಲೆಕ್ಷನ್ ಟೈಮ್ ಸಂತೋಷ್ ಲಾಡ್ ಡ್ರಮ್ಮು ಬಾಸ್ಕೆಟ್ ಒಂದು 8-10 ಜನ, ಅವರು ಒಂದು 15-20 ಜನ ಗಾಡಿಗಳು ಕೊಡ್ಸಿರ್ತಾನೆ. ನಮ್ಮ ಗುಡಕೋಟೆ ನಗರ ಜನ ಭಾಳ ನೀಟಾಗಿ ಹೇಳ್ದ, ಪಾಲಿಶ್ ಮಾಡ್ಕೆ ಅಂತ ದಾದಾ ದಾದಾ ಅಂತ ಕೆಲವ್ರು ಹೇಳ್ತಿರ್ತಾರೆ, ಕೆಲವರು ಬಾಬಾ ಬಾಬಾ ಅಂತ. ಯಾರಿ ದಾದಾ ಯಾರಿ ಬಾಬಾ, ಹಾ ಯಾರಿ ದಾದ ಯಾರಿ ಬಾಬಾ? ಅವ್ರವ್ರ ಮನೆಗೆ ಅವ್ರವ್ರ ತಂದೆ ತಾಯಿಗಳು ಅವ್ರಿಗೆ ದಾದಾ ಅವ್ರಿಗೆ ಬಾಬಾ ಅವ್ರವ್ರ ಮನೆಗೆ. ಯಾರೋ ಹಿಂಬಲಕ್ಕೆ ನಾನು ರೀಲ್ಸ್ನಾಗ ಸೋಷಿಯಲ್ ಮೀಡಿಯಾದಾಗ ಹೇಳ್ತಿದ್ದೆ, ಏ ನಮ್ಮ ಬಾಬಾ ನಮ್ ದಾದ ನಮ್ ಬಾಬಾ ನಮ್ ದಾದ, ಏ ಸೊಂಡೂರು ಅಂದ್ರೆ ನಮ್ ದಾದ, ಸೊಂಡೂರು ಅಂದ್ರೆ ಏನಪ್ಪ ನಿಮ್ ದಾದ, ಏನು ಗುತ್ತಿಗೆ ತಗೊಂಡ ಸಂತೋಷ್ ಲಾಡ್ ಏನಂತ ಸೊಂಡೂರು ಅಂತಂದ್ರೆ? ಹಂಗಂದ್ರೆ ಯಾಕಪ್ಪ ಕಲ್ಗಟ್ಟಿಗೆ ಹೋಗಿ ನಿಂತಾನ ಅಲ್ಲಿ? ಯಾಕೆ ಕಲ್ಗಟ್ಟಿ ನಿಂತಾನೆ ಸಂತೋಷ್ ಲಾಡ್? ಯಾಕೆ ಈ ಮಾತು ಹೇಳ್ತಾ ಇದೀನಿ ಅಂತಂದ್ರೆ, ದೇವರು ದೀಪ ಆರ್ಬೇಕಾದ್ರೆ ಉರಿಯೋದು ಹೆಚ್ಚಂತೆ, ದೀಪ ಆರ್ಬೇಕಾದ್ರೆ ಉರಿಯೋದು ಹೆಚ್ಚಂತೆ. ಹಂಗಾಗಿ ತುಕಾರಾಮು ಮತ್ತು ತುಕಾರಾಮು ವೈಫು ಮತ್ತು ಸಂತೋಷ್ ಲಾಡು ಇವ ಮೂವರು ಅಧಿಕಾರದಾಗ ಇದ್ದಾರೆ. ಆರ ಸಮಯ ಇನ್ನೂ 2 ವರ್ಷದಾಗ ದೀಪ ಆರಕ ಸಮಯ ಬಂದಿದೆ. ಇವಾಗ ನಾನು ಹೇಳ್ತೀನಿ, ನಿಮ್ಮ ಸಂತೋಷ್ ಲಾಡ್, ನಿಮ್ಮ ತುಕಾರಾಮ್ ಅವರು ಮತ್ತು ನಿಮ್ಮ ಸಿದ್ದರಾಮಯ್ಯ ಅವರು ಇನ್ನೊಂದ್ಸಲ ಬೈ ಎಲೆಕ್ಷನ್ ಹಾಕಿದ ಆದ್ರೆ ಅಥವಾ ಇನ್ನೊಂದ್ಸಲ ಮತ್ತೆ ಚುನಾವಣೆ ಆದ್ರೆ ಇಡೀ ನಿಮ್ಮ ಸರ್ಕಾರದ ಜೊತೆಗೆ ರಾಹುಲ್ ಗಾಂಧಿ ಅಂತ ಬಂದು ಜೋಕರ್ಗಳು ನಿಂತರು ಕೂಡ ನಾವು ಗೆದ್ದೇ ಗೆಲ್ತೀವಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ನಾನು ಸಂಘಟನೆ ಮಾಡೋದು, ರಾಜಕೀಯ ಮಾಡೋದು ನಮಗೂ ಗೊತ್ತಿದೆ. ಯಾವ ಮಟ್ಟಕ್ಕೆ ನಾನು ಮಾಡ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಪಕ್ಷ ಇಲ್ಲಿ ಬಂದು ಬುನಾದಿ ಪೂಜೆ ಹಾಕಿವಪ್ಪ ಅಂತ, ಅಡಿಗೆಲ್ಲ ಹಾಕಿವಪ್ಪ ಅಂತಂದ್ರೆ, ಪಾರ್ಟಿ ಇನ್ನು 1-1.5 ತಿಂಗಳಲ್ಲೇ ತುಂಬಾ ಸುಸಜ್ಜಿತವಾದ ಕಟ್ಟಡವನ್ನು ಇಲ್ಲಿ ನಿರ್ಮಾಣ ಮಾಡ್ತೀವಿ. ಒಂದು ಕುಳಿತುಕೊಳ್ಳಿಕ್ಕೆ ಕನಿಷ್ಠ ಅಂದ್ರೆ ಒಂದು 400ರಿಂದ 500 ಚೇರ್ಗಳ ಒಂದು ವ್ಯವಸ್ಥೆ. ಎಲ್ಲ ನಮ್ಮ ಬಂದಿರತಕ್ಕಂಥ ಕಾರ್ಯಕರ್ತರಿಗೆ ಶೌಚಾಲಯಗಳ ವ್ಯವಸ್ಥೆ ಮಾಡ್ತಾ ಇದ್ವಿ. ಯಾರಾದರೂ ಹಳ್ಳಿಗಳಿಂದ ಬಂದಪ್ಪ ಅಂದ್ರೆ ಅವ್ರಿಗೆ ಬಸ್ ಸ್ಟ್ಯಾಂಡ್ನಾಗ ಮಲ್ಕೆ ಅಂತ, ಯಾಕಂದ್ರೆ ಅವ್ರ ಹಣೆ ಬರಕ್ಕೆ ಒಂದು ಬಸ್ ಸ್ಟ್ಯಾಂಡ್ ಕಟ್ಸೋ ಯೋಗ್ಯತೆ ಇಲ್ಲ. ಮತ್ತೆ ಅವ್ನು ಸಂತೋಷ್ ಲಾಡ್ ನರೇಂದ್ರ ಮೋದಿ ಬಗ್ಗೆ ಮಾತಾಡ್ತಾನೆ, ಅವ್ರ ಹಣೆ ಬರಕ್ಕೆ ಒಂದು ಬಸ್ ಸ್ಟ್ಯಾಂಡ್ ಕಟ್ಸೋ ಯೋಗ್ಯತೆ ಇಲ್ಲ. ಅವರು ನಮ್ಮ ಕಾರ್ಯಕರ್ತರು, ಮುಖಂಡರು ಯಾರಾದರೂ ಅಥವಾ ಹಳ್ಳಿಗಳಿಂದ ಯಾರನ್ನ ಬಂದಿರತಕ್ಕಂಥವ್ರು ಬಸ್ ಗಿಸ್ ಮಿಸ್ ಆದರೆ ಇಲ್ಲಿ ನಮ್ಮ ಪಾರ್ಟಿ ಕಚೇರಿ ಉಳ್ಕೊಳ್ಲಿಕ್ಕೆ ಒಂದು 4-5 ಬೆಡ್ ವ್ಯವಸ್ಥೆ ಕೂಡ ಮಾಡ್ತೀವಿ. ಯಾಕಂದರೆ ಇಲ್ಲಿ ಬಸ್ಸಿನ ವ್ಯವಸ್ಥೆ ಕೂಡ ಸರಿಯಾಗಿಲ್ಲ. ಗುಡ್ಡ ಗಾಡಿ ಇರೋ ಲಾರಿಗೆ ಹೋಗ್ತಿರ್ತಾರೆ, ಎಲ್ಲ ಮಾಡ್ತಿರ್ತಾರೆ. ಈ ಕಣ್ಣೂರು ಬೆಟ್ಟಾಗಿ ಮುಂದಿನ ಬರ್ತಾ ದಿನಗಳಲ್ಲಿ ಲಾರಿಗಳು ಕೂಡ ಕಡಿಮೆ ಆಗ್ತವೆ ಮುಂದೆ ಬರ್ತಾ ಬರ್ತಾ ದಿನಗಳಲ್ಲಿ. ಹಾಗಾಗಿ ಅವ್ರು ಉಳ್ಕೊಳ್ಳಿಕ್ಕೆ ಇಲ್ಲಿ ವ್ಯವಸ್ಥೆ ಕೂಡ ಮಾಡ್ತೀವಿ. ಇನ್ನು 1-1.5 ತಿಂಗಳಲ್ಲಿ ತುಂಬ ಸುಸಜ್ಜಿತ ಒಂದು ಆಫೀಸ್ ಮಾಡಿ ಇಡೀ ಸಂಡೂರು ತಾಲೂಕಿನ ನಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಮುಖಂಡರು ಮತ್ತು ನಮ್ಮೆಲ್ಲ ಸಾರ್ವಜನಿಕರ ಸಮ್ಮುಖದಲ್ಲೇ ನಮ್ಮ ಏನು ಪಾರ್ಟಿಯ ನಮ್ಮ ಜಿಲ್ಲೆಯ ಮುಖಂಡರಾಗಿರ್ತಕ್ಕಂಥ ಜನಾರ್ದನ ರೆಡ್ಡಿ ಅಣ್ಣವರು, ಶ್ರೀರಾಮುಲು ಅಣ್ಣನವರು, ಸೋಮಶೇಖರ ರೆಡ್ಡಿ ಅಣ್ಣನವರು ಮತ್ತು ಎಲ್ಲ ನಮ್ಮ ಜಿಲ್ಲಾ ಮುಖಂಡರು ಮತ್ತು ರಾಜ್ಯದ ಮುಖಂಡರನ್ನು ಕರೆಸಿ ತುಂಬ ಅದ್ಧೂರಿಯಾಗಿ ಒಂದು ಪಾರ್ಟಿ ಕಚೇರಿಯನ್ನು ಓಪನಿಂಗ್ ಮಾಡ್ತೇನೆ ಅಂತಂದೇಳಿ ಇಲ್ಲಿ ವೇದಿಕೆಗೆ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.